ದಲ್ಲಿ ಜೋಡಿ ಹಾಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಈ ಒಂದು ಪುಣ್ಯಕ್ಷೇತ್ರ ಸರಿಸುಮಾರು ಮುನ್ನೂರ ಐವತ್ತು ವರ್ಷದ ಇತಿಹಾಸವುಳ್ಳಂಥ ಕ್ಷೇತ್ರ. ಇಲ್ಲಿ ನಂಬಿಕೆ, ಶ್ರದ್ಧಾ, ಭಕ್ತಿ ಇದನ್ನ ಯಾರು ಮೂರು ಈ ಮೂರನ್ನು ಯಾರು ಅಳವಡಿಸ್ಕೊಂಡು ಬಂದು ಈ ಒಂದು ಕ್ಷೇತ್ರದಲ್ಲಿ ನಿಮಗಿರಂತ ಯಾವುದೇ ಸಮಸ್ಯೆ ಇರಲಿ, ಎಂಥ ಒಂದು ತೊಂದರೆ ಇರಲಿ, ಏನೇ ಒಂದು ಸ ಕೋರಿಕೆ ಇರಲಿ, ಈ ಒಂದು ಕ್ಷೇತ್ರದಲ್ಲಿ ಈಡೇರುತ್ತೆ. ಏನಪ್ಪಾ ಅಂದ್ರೆ ಈ ಮಾಟ ಮಂತ್ರ ಪ್ರಯೋಗಗಳು, ಭೂತ ಪ್ರೇತ ಬಾಧೆಗಳು, ಶತ್ರು ಬಾಧೆ, ಹಿತಶತ್ರು ಬಾಧೆ, ಆರೋಗ್ಯದಲ್ಲಿ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮನುಷ್ಯ ಜನ್ಮದಲ್ಲಿರುವಂಥ ಎಲ್ಲಾ ತರದ ಸಮಸ್ಯೆಗೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ಯಾವ ರೀತಿಯಪ್ಪ ಅಂದ್ರೆ ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂರ್ಣ ಫಲ ಕಟ್ಟಂತದ್ದು ವಿಶೇಷತೆ. ಯಾವ ರೀತಿ ಕಟ್ಟಬೇಕು, ಏನೋ ಒಂದು ಕಾಯಿ ಕೊಡ್ತಾರೆ ಇಲ್ಲಿ ದೇವಸ್ಥಾನದಲ್ಲಿ ಹೋಗಿ ಪ್ರ ಸುತ್ತಬಿಟ್ಟು ಕಟ್ಬಿಡ ಕಟ್ಬಿಡ್ಬೇಕು ಅನ್ನೋದಿಲ್ಲ, ಅಂಥದ್ದಲ್ಲ. ಇಲ್ಲಿ ಬಂದು ನಿಮ್ಮ ಸಮಸ್ಯೆ ಹೇಳಿದ್ರೆ ನಿಮ್ಮ ಸಮಸ್ಯೆಗೆ ಅನುಗುಣವಾದಂತ ಮಂತ್ರ ಕೊಡ್ತೀರಿ, ಮಂತ್ರಕ್ಕೆ ಅನುಗುಣವಾದಂತ ಪ್ರದಕ್ಷಿಣೆಗಳಿರ್ತವೆ. ಮದುವೆ ವಿಚಾರಕ್ಕೆ ಒಂದು ತರ ಮಂತ್ರ ಇರುತ್ತೆ, ಸಂತಾನ ಫಲಕ್ಕೆ ಒಂಥರ ಮಂತ್ರ ಇರುತ್ತೆ, ಒಂದೊಂದು ಸಮಸ್ಯೆಗೆ ಒಂದೊಂದು ತರ ಮಂತ್ರ, ಒಂದೊಂದು ತರ ಪ್ರದಕ್ಷಿಣೆಗಳಿರುತ್ತೆ. ಇದನ್ನ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಆ ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಆ ಒಂದು ಜೋಡಿ ಹಾಲದ ಮರಕ್ಕೆ ಒಂಬತ್ತು ಪೂರ್ಣಫಲನ ಸಲ್ಲಿಸಿದ್ರೆ ಈ ಒಂಬತ್ತು ಪೂರ್ಣಫಲ ಸಲ್ಲಿಸೋದ್ರೊಳಗಡೆ ಅವರ ಸಮಸ್ಯೆ ಎಂತ ಕಠಿಣವಾದ ಸಮಸ್ಯೆ ಆದ್ರೂ ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ನೂರಕ್ಕೆ ಒಂದು ಲಕ್ಷ ಪರ್ಸೆಂಟ್ ರಿಸಲ್ಟ್. ಇದು ನನ್ನ ಬಾಯಿಂದ ಕೇಳೋದಕ್ಕಿಂತ ನೀವೆಲ್ಲ ಭಕ್ತಾದಿಗಳು ಯಾರನ್ನ ಬೇಕು, ಯಾರನ್ನ ಕೇಳಿದ್ರು ಸಹಿತ ನಿಮ್ಗೆ ಹೇಳ್ತಾರೆ. ಇಲ್ಲಿ ಪ್ರತಿಯೊಂದು ಸಹಿತ ಭಕ್ತಾದಿಗಳ ಬಾಯಿಂದನೇ ನೀವು ಕೇಳ್ಬೋದು.
ನನ್ನ ಹೆಸರು ಮನು ಅಂತ.
ನನ್ನ ಹೆಸರು ಪ್ರಿಯಾಂಕಾ ಅಂತ. ನಾನು ಲಾಸ್ಟ್ ಮಂತ್ ಬಂದಿದ್ದೆ ದೇವಸ್ಥಾನಕ್ಕೆ. ಲಾಸ್ಟ್ ಮಂತ್ ಬಂದಾಗ ನನಗೆ ನನ್ಗೆ ಅಷ್ಟು ಗೊತ್ತಿರಲಿಲ್ಲ ಈ ದೇವಸ್ಥಾನದ ಬಗ್ಗೆ. ಲಾಸ್ಟ್ ಟೈಮ್ ಯಾರೋ ಹೇಳಿದ್ರು ಅಂತಾನೆ ಬಂದೆ. ನಂಗೆ ತುಂಬ ನಂಬ್ಕೊಂಡು ಬಂದಿದ್ದಕ್ಕೆ ನನಗಾಯಿತು ಆ ಕೆಲಸ. ನಾನು ಏನು ಅಂದ್ಕೊಂಡಿದ್ನೋ ಅದು ನನ್ನ ಕೆಲಸ ಆಯಿತು. ಅದಕ್ಕೆ ಇವತ್ತು ಬಂದಿದ್ದೀನಿ. ಇವತ್ತು ಬಂದು ನಾನು ಕೈ ಮುಕ್ಕೊಂಡು ಹೋಗ್ತಿದ್ದೀನಿ. ದೇವ್ರನ್ನ ನಾನು ನಂಬಿದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ. ತುಂಬ ಖುಷಿ ಆಯಿತು. ನಾನು ಏನು ಅಂದ್ಕೊಂಡಿದ್ನೋ ಅದಾಗಿದೆ ನನಗೆ.
Okay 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 thank you.
Sir, ನನ್ನ ಹೆಸರು ಮಹೇಶ್ ಅಂತ. ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ. ನಾವು ಒಂದೂವರೆ ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇದಕ್ಕೆ ಮೊದಲು ಬರೋಕ್ಕೆ ಮೊದಲು ನಮಗೆ ತುಂಬ ಪ್ರಾಬ್ಲಮ್ಸ್ ಇತ್ತು. ಇಲ್ಲಿ ಬಂದಮೇಲೆ ನಮಗೆಲ್ಲ ತೊಂದರೆ ಎಲ್ಲ ಕ್ಲಿಯರ್ ಆಗಿ ತುಂಬ ಚೆನ್ನಾಗಿದ್ದೀವಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ನಾವಿಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹ್ಞೂ, ಒಳ್ಳೇದಾಗಿದೆ ಸರ್.
ತುಂಬಾ ಒಳ್ಳೇದಾಗಿದೆ,
ಒಳ್ಳೇದಾಗಿದೆ, ತುಂಬ ಒಳ್ಳೇದಾಗಿದೆ,
ತುಂಬ ಒಳ್ಳೇದಾಗಿದೆ ಅಮ್ಮ.
ತುಂಬಾ ಒಳ್ಳೇದಾಗಿದೆ.
ತುಂಬ ಒಳ್ಳೇದು, ತುಂಬ ಒಳ್ಳೇದಾಗಿದೆ.
ಮತ್ತೆ ನಾವ್ ಒಂದು ಹರಕೆ ಮಾಡ್ಕೊಂಡಿದ್ವು, ನಮ್ಮ ಮಗನ್ಗೆ ಡಾಕ್ಟರ್ ಸೀಟ್ ಸಿಗ್ಬೇಕಂತ. ಇಲ್ಲಿ ಬಂದು ಹೋದ್ಮೇಲೆ ಸಿಕ್ಕಿದೆ.
ಸಿಕ್ಕಿದೆ, ಅದೆಲ್ಲ ಸಿಕ್ಕಿದೆ, ಸಿಕ್ಕಿ ಸಿಕ್ಕಿದೆ ಸರ್.
ಸಿಕ್ಕಿದೆ, ಡಾಕ್ಟರ್ ಸೀಟ್ ಸಿಕ್ಕಿದೆ.
ಸಿಕ್ಕಿದೆ. ಮತ್ತೆ ಫಸ್ಟ್ ಟೈಮ್ ಅಲ್ಲಿ ಅವನಿಗೆ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಮತ್ತೆ ಹರಕೆ ಕಟ್ಕೊಂಡು ಇದ್ ಮಾಡಿದ್ಮೇಲೆ.
ತುಂಬ ಚೆನ್ನಾಗಿದೆ, ಕಾಯೆಲ್ಲ ಕಟ್ಟಿ ಹೋದ್ಮೇಲೆ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
Okay, thank you.
ಬಂದೆ ಯಾವಾಗ ಅಂದ್ರೆ ಒಂದು ಹದಿನೈದು ದಿವಸ ಆಗಿತ್ತು. ಇವಾಗ ಮತ್ತೆ ಬಂದಿದ್ದೀನಿ. ನನಗೆ ಆ ತಾಯಿ ಅನುಗ್ರಹ ಆಗಿದೆ ಅನ್ಕೊಂಡಿದೀನಿ. ಯಾಕಂದ್ರೆ ಸುಮ್ಮನೆ ಬರಲ್ಲ, ಆ ತಾಯಿ ಕರ್ಸ್ಕೊಂಡಿದ್ದಾಳೆ. ನಮ್ಮಿಂದ ಏನ್ ಸೇವೆ ಬೇಕೋ ಅದನ್ನ ಮಾಡೋಣ. ಯಾಕಂದ್ರೆ ತಾಯಿ ಸೇವೆ ಮಾಡಿದ್ರೆ ಯಾವತ್ತೂ ಅಷ್ಟೇ ನಾವು ಕೆಡಲ್ಲ. ಬನ್ನಿ, ಅವಳ ಸೇವೆ ಮಾಡಿ. ನೋಡಿ, ದೇವಸ್ಥಾನ ಕಟ್ತಾ ಇದ್ದಾರೆ, ಎಲ್ಲರೂ ಸಹಾಯ ಮಾಡಿ. ನೀವು ದುಡ್ಡಿಂದ ಆಗ್ಬೋದು, ಇಲ್ಲ ಅಂದ್ರೆ ಸಿಮೆಂಟು ಇಟ್ಟಿಗೆ ಏನಾದ್ರೂ ಆಗ್ಬೋದು. ಒಂದ್ ಇಡೀ ಅಕ್ಕಿ ಕೊಟ್ಟರು ಈಸ್ಕೋತಾರೆ. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಂದ್ರೆ ಇಪ್ಪತ್ನಾಲ್ಕು ಗಂಟೆನೂ ಅನ್ನ ದಾಸೋಹ ಇದೆ. ಬನ್ನಿ, ಆ ತಾಯಿ ಕೃಪೆಗೆ ಪಾತ್ರರಾಗಿ, ತಾಯಿ ಆಶೀರ್ವಾದ ಸಿಗ್ಲಿ ಎಲ್ರಿಗೂನು. ಕಾಟೇರಮ್ಮನ್ ದರ್ಶನಕ್ಕೆ ಬನ್ನಿ ಅಂತ ನಾನು ಕೇಳ್ಕೊತ, ನಾನು ಹೇಳಿದ್ನಲ್ಲ ತುಂಬಾ ವರ್ಷದಿಂದ ಬರ್ಬೇಕು ಅಂತ ನನ್ಗೆ ಆಸೆ ಇತ್ತು. ಒಂದ್ ಹದಿನೈದು ದಿವಸ ಏನೋ ಆಯ್ತು, ಹದಿನೈದು ದಿವಸದಲ್ಲಿ ಎರಡನೇ ಸಾರಿ ಬಂದಿದ್ದೀನಿ ನಾನು. ಅಂದ್ರೆ ಆ ನಮ್ಗೆ ಇವಾಗ ಹೇಳಿದ್ನಲ್ಲ, ಒಳ್ಳೇದಾಗತ್ತೆ ಅನ್ನೋದಿದ್ರೆ ತಾಯಿ ಕರ್ಸ್ಕೋತಾಳೆ. ಈಗ ನಾವು ಎಲ್ಲರನ್ನೂ ಕೇಳಿ ಅವ್ರಿಗೆ ಒಳ್ಳೇದಾಗಿದ್ರೆ ಮಾತ್ರ ಹೇಳ್ತಾರೆ. ದಯವಿಟ್ಟು ಬನ್ನಿ, ಸೇವೆ ಮಾಡಿ, ಚೆನ್ನಾಗಿರಿ ಅಂತ.
ಎಲ್ಲಿಂದನಮ್ಮ ಬಂದಿರೋದು ನೀವು?
ನಾನು ಬೆಂಗಳೂರು ಇರೋದು, ಆರ್ ಆರ್ ನಗರ.
ಓಕೆ ಅಮ್ಮ, thank you.
పదేళ్ళు అయింది. ఇతకొచ్చి తొమ్మిది కాయలు కట్టింది దానికి బిడ్డ అయింది. హాస్పిటల్కి పోతే బిడ్డ బతికేలేదండ్రి. మళ్ళీ వచ్చి ముక్కు అంటే పాదాలతో పెడతామంటే బిడ్డ బతికింది. బతుకుతా అట్లే ఇతకొచ్చినాము.
ಯಾವ ಊರು ಸರ್ మీದು?
చింతామణి.
చింతామణి. ఎంత
ఎప్పటి నుంచి వస్తున్నారు?
పన్నెండు దినాలు
తొమ్మిది తొమ్మిది వారాలు వచ్చింటిమి. తొమ్మిదో వారము నిలిచింది ప్రెగ్నెంట్.
బా ఇంటి సమస్యలంతా తీరినాయి. అంత ముక్కున్న దానికి మాకు పదేళ్ళకి బిడ్డ అనుకూలమైన దానికి ఆయమ్మ నమ్మిన దానికి నా బిడ్డ నాకు దక్కింది.
ఆయన పాదాలతో పెట్టే ఎత్తుకొని పోదామని వచ్చింది.
సార్? కాయి కాయి తొమ్మిది కాయి.
తొమ్మిది కాయలు కట్టినాం.
ఓకే ఓకే.
తొమ్మిది టెంకాయలు భానువారం భానువారం వచ్చి.
ನೀವು చెప్పండి నా మీరు.
తొమ్మిది కాయలు వచ్చి బనారం బనారం వచ్చి కట్టుకొని పోయినాం.
ಯಾವ ఊరు నుంచి వచ్చినారు సార్?
చింతామణి.
చింతామణి. ఓకే.
ಈ ತಾಯಿಯ ಒಂದು ವಿಶ್ವರೂಪನ ಇದು ಏನ್ ಕಾಣಿಸ್ತಾ ಇತ್ತು ಇದೇ ತರ ಅಲ್ಲಿ ಮಾಡ್ತಾರಂಥದ್ದು. ಇನ್ನೂರ ಐವತ್ತೆರಡು ಅಡಿ ಇನ್ನೂರ ಐವತ್ತೆರಡು ಅಡಿ ಈ ಒಂದು ತಾಯಿಯ ಒಂದು ವಿಶ್ವರೂಪನ ಲೋಕಾರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಹೊತ್ಕೊಂಡು ಮಾಡ್ತಾರಂಥದ್ದು. ಈ ತಾಯಿ ಲೋಕಾರ್ಪಣೆ ಇನ್ನೆರಡು ವರ್ಷಕ್ಕೆ ಮಾಡ್ಬೇಕಂತ ಸಂಕಲ್ಪ ಹೊತ್ಕೊಂಡಿದ್ರೆ ಇದು ಲೋಕಾರ್ಪಣೆ ಆದ್ ಆಗ್ಬಿಟ್ರೆ ಪ್ರಪಂಚದಲ್ಲೇ, ಇಡೀ ಪ್ರಪಂಚದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ. ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಅನ್ನೋದು ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಇವಾಗ ಒಂದು ದೇವಾಲಯದಲ್ಲಿ ಗರ್ಭಗುಡಿ ಮೇಲೆ ಒಂದು ಕಳಶ ಯಾವ ತರ ಪ್ರತಿಷ್ಠಾಪನೆ ಇರುತ್ತೋ, ಇಡೀ ದೇಶಕ್ಕೆ ನಮ್ಮ ಕರ್ನಾಟಕ ಒಂದು ಕಳಶದ ಮಾದರಿ ನಿಂತ್ಕೊಳ್ತದೆ. ಅಂತ ಒಂದು ಅದ್ಭುತವಾದಂತ ತಾಯಿಯ ಒಂದು ವಿಶ್ವರೂಪ ಇದು. ಇಲ್ಲಿ ಇಲ್ಲಿ ಒಂದು ಇಂಚಿಗೆ ಇಷ್ಟಡಿ ಅಂತ ಇರುತ್ತೆ. ಈಗ ಏನ್ ಕಾಣಿಸ್ತಾ ಐತೆ ಈ ಸಿಂಹ ಬಂದ್ಬಿಟ್ಟು ನಿಮ್ಮ ಕಣ್ಣಿಗೆ ಒಂದು ಐದು ಅಡಿ ಇರುತ್ತೆ ಇದು ಅಷ್ಟೇ. ಇದು ಅಲ್ಲಿ ನೂರ ಎಪ್ಪತ್ತೈದು ಅಡಿ ಬರುತ್ತೆ ಇದು ಅಡ್ಡಗಲ. ನೂರ ಐವತ್ತ ಒಂದ್ ಅಡಿ ಹೈಟ್ ಬರುತ್ತೆ ಸಿಂಹ.
ತಾಯಿಯ ಒಂದು ಹೆಬ್ಬೆರಳಿಂದ ನಾಗಾಭರಣ ತನಕ ನೂ ಇನ್ನೂರ ಐವತ್ತೆರಡು ಅಡಿ ಬರುತ್ತೆ ತಾಯಿಯ ಒಂದು ವಿಗ್ರಹ. ಈ ತಾಯಿಯ ಒಂದು ನಾಲಿಗೆ ಬರುತ್ತೆ ಹದಿನೆಂಟು ಅಡಿ. ಇದು ಊಹೆಗೆ ಮೀರಿದಿರಂಥದ್ದು. ಇಂಥ ಒಂದು ಮಹತ್ ಕಾರ್ಯಕ್ಕೆ ಪ್ರತಿ ಒಬ್ರು ಸಹಿತ ಪ್ರತಿ ಒಬ್ರು ಸಹಿತ ತಮ್ಮ ಕೈಲಾದಷ್ಟು ತನು ಮನ ಧನ ನಿಮಗೆ ಮನಸ್ಫೂರ್ತಿಯಾಗಿ ಒಂದು ಇಟ್ಟಿಗೆ ತಂದು ಕೊಟ್ಟರು ತಗೊಂತೀರಿ. ಇಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಎಂಟುನೂರು ರೂಪಾಯಿ ಖರ್ಚಾಗತ್ತೆ. ನೀವು ಸ್ಕ್ವೇರ್ ಫೀಟ್ ಕೊಟ್ಟರು ಸರಿನೇ, ಇಲ್ಲ ನೀವು ಇಲ್ಲ ನಮ್ಗೆ ಶಕ್ತಿ ನೂರು ರೂಪಾಯಿ ಕೊಡ್ತೀರಪ್ಪ, ನೂರು ರೂಪಾಯಿ ತಂದು ಕೊಡಿ. ಪ್ರತಿ ಒಂದು ಸಹಿತ ಇಲ್ಲಿ ನಡೆಯುವಂತ ಒಂದು ಮಹತ್ ಕಾರ್ಯದಲ್ಲಿ ಪ್ರತಿ ಒಬ್ರು ಸಹಿತ ಅವ್ರ ಕೈ ಜೋಡಿಸಿ ಇಡೀ ವಿಶ್ವದಲ್ಲೇ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಇದು ನಮ್ಮ ಕನ್ನಡಿಗರಿಗೆ ಹೆಮ್ಮೆ ಕೊಡಂತ ವಿಚಾರ. ನಮ್ಮ ಕರ್ನಾಟಕದಲ್ಲಿ ಒಂದು ಶಕ್ತಿಪೀಠ ನಿರ್ಮಾಣ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹಿತ ಕೈ ಜೋಡಿಸಿ ಅವಳ ಅನುಗ್ರಹ ಆಶೀರ್ವಾದ ನಿಮಗೂ ನಿಮ್ಮ ಕುಟುಂಬಕ್ಕೂ ಈ ಭೂಮಿ ಇರೋ ತನಕ ಅವಳ ಆಶೀರ್ವಾದ ನಿಮಗೆ ಸಿಗುತ್ತೆ. ತಾಯಿ ಭಗವ ಭಗವಂತನಿಗೆ ಮಾಡಿರೋಂಥದ್ದು ಎಲ್ಲೂ ಹೋಗಲ್ಲ, ಒಂದು ಫಿಕ್ಸೆಡ್ ಡಿಪಾಸಿಟ್ ತರ. ನೀವು ಭಗವಂತನಿಗೆ ಒಂದು ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಭಗವಂತ ಅದನ್ನ ನಮಗೆ ಲಕ್ಷ ರೂಪಾಯಿ ರೂಪದಲ್ಲಿ ಯಾವುದೋ ಒಂದು ಮೂರು ರೂಪದಲ್ಲಿ ನಮ್ಗೆ ಕೊಟ್ಟಿರ್ತಾನೆ. ನೀವು ಎಲ್ಲೆಲ್ಲೋ ಎಷ್ಟೆಷ್ಟೋ ಖರ್ಚು ಮಾಡ್ತೀರಾ, ಏನೇನೋ ಮಾಡ್ತೀರಾ. ಈ ಒಂದು ತಾಯಿಯ ಒಂದು ವಿಶ್ವರೂಪಕ್ಕೆ ತಮ್ಮದು ಸಹಿತ ಒಂದು ಕೈ ಜೋಡಿಸಿ ಆ ತಾಯಿಯ ಒಂದು ವಿಶ್ವರೂಪದಲ್ಲಿ ನೀವು ಒಂದು ಅಣು ಮಾತ್ರವಾಗಿ ಕುತ್ಕೊಳ್ಳಿ. ಒಂದು ಅಣು ಇಲ್ಲಿ ನೀವು ಇದಕ್ಕೆಲ್ಲ ನಿಮ್ಮನ್ನು ಕೊಡುವಂತ ಯಾರು ಕೇಳಲ್ಲ, ಕೇಳೋದಕ್ಕೆ ಆಗೋದು ಇಲ್ಲ. ಇದ್ರಲ್ಲಿ ನಮ್ದು ಅಣು ಒಂದು ಅಣು ಅಣುವಾಗಿ ಕುತ್ಕೊಳ್ಳೋಣ. ಒಂದು ತಾಯಿ ಮಗುಗೆ ಜನ್ಮ ಕೊಡ್ತಾಳೆ, ಅಂತ ಒಂದು ತಾಯಿಗೆ ನಾವು ರೂಪ ಕೊಡ್ತಾ ಇದೀರ ಅಂದ್ರೆ ನಮ್ಮಂತ ಪುಣ್ಯವಂತರು ಈ ಭೂಮಿಯಲ್ಲಿ ಯಾರು ಇರೋದಕ್ಕೆ ಸಾಧ್ಯವಿಲ್ಲ. ಅಂತ ಒಂದು ಸದಾವಕಾಶ ನಮಗೆ ಸಿಕ್ಕೈತೆ. ಪ್ರತಿಯೊಬ್ಬರು ನಿಮ್ಮ ಕೈಲಾದಷ್ಟು ಸೇವೆ, ಒಂದು ಇಟ್ಕೆ ತಂದು ಕೊಟ್ಟರೆ ಸಹಿತ ಕೈ ಚಾಚಿ ಇಸ್ಕೊಂತೀರಿ. ನಿಮ್ದು ಒಂದು ಸೇವೆ ಇರಲಿ. ಒಂದು ಸಾರಿ ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಫಸ್ಟು ಆ ತಾಯಿ ಒಂದು ಆಶೀರ್ವಾದ ಪಡೀರಿ. ನಿಮ್ಮ ಮನಸ್ಸು ತೃಪ್ತಿ ಆದ್ರೆ ಆ ತಾಯಿ ಒಂದು ಸೇವೆಯಲ್ಲಿ ನೀವು ಭಾಗಿರಾಗಿ. ಪ್ರತಿಯೊಬ್ಬರ ಹತ್ರ ಕೇಳೋದು ಒಂದೇ, ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ಆ ತಾಯಿ ಒಂದು ವಿಶ್ವರೂಪದಲ್ಲಿ ನಿಮ್ಮದು ಒಂದು ಸೇವೆ ಇರಲಿ. ಮುಂದಿನ ದಿನಗಳಲ್ಲಿ ಇಡೀ ವಿಶ್ವಕ್ಕೆ ನಮ್ಮ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ. ಪ್ರತಿಯೊಬ್ಬರು ಇದು ನಾವೆಲ್ಲರೂ ಹೆಮ್ಮೆ ಪಡೋಂಥ ವಿಚಾರ. ನಿಮ್ಮದು ಒಂದು ಸೇವೆ ಇರಲಿ, ಆದಷ್ಟು ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನಮಸ್ಕಾರ.